ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ವಿಶೇಷ ಸ್ಥಾನವಿದೆ. ಪ್ರತಿಯೊಂದು ಹಬ್ಬವೂ ತನ್ನದೇ ಆದ ಇತಿಹಾಸ, ಮಹತ್ವ ಮತ್ತು ಆಚರಣೆಗಳನ್ನು ಹೊಂದಿದೆ. ಇಂದು ನಾವು ಅಂತಹ ಒಂದು ಅನನ್ಯ ಹಬ್ಬದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅದುವೇ ಆಯುಧ ಪೂಜೆ. ಆಯುಧ ಪೂಜೆ ಎಂದರೆ ಕೇವಲ ಶಸ್ತ್ರಾಸ್ತ್ರಗಳನ್ನು ಪೂಜಿಸುವುದಲ್ಲ. ಬದಲಿಗೆ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವ ಎಲ್ಲ ಉಪಕರಣಗಳು, ಯಂತ್ರಗಳು, ಕೌಶಲ್ಯಗಳು ಮತ್ತು ಜ್ಞಾನಕ್ಕೆ ಕೃತಜ್ಞತೆ ಸಲ್ಲಿಸುವ ಹಬ್ಬ. ಇದು ನಮ್ಮ ವೃತ್ತಿಗೆ, ನಾವು ಮಾಡುವ ಕೆಲಸಕ್ಕೆ, ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವ ಎಲ್ಲ ಸಾಧನಗಳಿಗೆ ಗೌರವ ಸಲ್ಲಿಸುವ ದಿನ. ಈ ಹಬ್ಬದ ಆಳವಾದ ಅರ್ಥವನ್ನು, ಅದರ ಹಿಂದಿನ ಇತಿಹಾಸವನ್ನು ಮತ್ತು ಆಚರಣೆಯ ವಿಧಾನಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆಯುಧ ಪೂಜೆಯು ಮುಖ್ಯವಾಗಿ ನವರಾತ್ರಿ ಹಬ್ಬದ ಕೊನೆಯ 3 ದಿನಗಳಲ್ಲಿ ಆಚರಿಸಲಾಗುವ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ನವರಾತ್ರಿಯ 9 ದಿನಗಳಲ್ಲಿ ದುರ್ಗಾದೇವಿಯ ವಿವಿಧ ಸ್ವರೂಪಗಳನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ 8ನೆಯ ದಿನವನ್ನು ದುರ್ಗಾಷ್ಟಮಿ, 9ನೆಯ ದಿನವನ್ನು ಮಹಾನವಮಿ ಅಥವಾ ಆಯುಧ ಪೂಜೆ ಮತ್ತು 10ನೆಯ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಆದರೆ ಕಾಲಾಂತರದಲ್ಲಿ ಈ ಹಬ್ಬದ ಅರ್ಥ ವಿಸ್ತಾರವಾಗಿದೆ. ಇಂದು ನಾವು ಕೇವಲ ಯುದ್ಧ ಶಸ್ತ್ರಾಸ್ತ್ರಗಳನ್ನು ಮಾತ್ರವಲ್ಲದೆ ನಮ್ಮ ದೈನಂದಿನ ಬದುಕಿನಲ್ಲಿ ನಮಗೆ ಅನ್ನ ನೀಡುವ, ನಮ್ಮ ಕೆಲಸ ಕಾರ್ಯಗಳಿಗೆ ನೆರವಾಗುವ ಎಲ್ಲ ಉಪಕರಣಗಳನ್ನು, ಯಂತ್ರಗಳನ್ನು, ವಾಹನಗಳನ್ನು, ಪುಸ್ತಕಗಳನ್ನು, ಕಂಪ್ಯೂಟರ್ಗಳನ್ನು, ಹೀಗೆ ನಮ್ಮ ವೃತ್ತಿ ಅಥವಾ ಕೌಶಲ್ಯಕ್ಕೆ ಸಂಬಂಧಿಸಿದ ಪ್ರತಿಯೊಂದು ವಸ್ತುವನ್ನು ಪೂಜಿಸುತ್ತೇವೆ. ಇದು ನಮ್ಮ ಕೆಲಸದ ಬಗ್ಗೆ ಇರುವ ಗೌರವ ಮತ್ತು ನಮ್ಮ ಸಾಧನಗಳ ಮೇಲೆ ಇರುವ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಆಯುಧ ಪೂಜೆಯ ಹಿಂದಿರುವ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳು ಆಸಕ್ತಿದಾಯಕವಾಗಿವೆ. ಇದಕ್ಕೆ ಅನೇಕ ಐತಿಹಾಸಿಕ ಮತ್ತು ಧಾರ್ಮಿಕ ಆಯಾಮಗಳಿವೆ.
ಒಂದು ಪ್ರಮುಖ ಕಥೆಯು ಮಹಾಭಾರತಕ್ಕೆ ಸಂಬಂಧಿಸಿದೆ. ಕುರುಕ್ಷೇತ್ರ ಯುದ್ಧಕ್ಕೂ ಮೊದಲು ಪಾಂಡವರು ಕೌರವರೊಂದಿಗೆ ಪಗಡೆ ಆಟದಲ್ಲಿ ಸೋತು 12 ವರ್ಷಗಳ ವನವಾಸ ಮತ್ತು 1 ವರ್ಷದ ಅಜ್ಞಾತವಾಸವನ್ನು ಅನುಭವಿಸಿದರು. ತಮ್ಮ ಅಜ್ಞಾತವಾಸದ ಕೊನೆಯಲ್ಲಿ ತಾವು ಯಾರ ಕಣ್ಣಿಗೂ ಬೀಳಬಾರದೆಂದು ತಮ್ಮೆಲ್ಲ ಶಸ್ತ್ರಾಸ್ತ್ರಗಳನ್ನು ಒಂದು ಬನ್ನಿ ಮರದ ಪೊಟರೆಯಲ್ಲಿ ಬಚ್ಚಿಟ್ಟರು. ಅಜ್ಞಾತವಾಸದ ಅವಧಿ ಮುಗಿದ ನಂತರ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಮರಳಿ ಪಡೆದು ಅವುಗಳನ್ನು ಶುದ್ಧೀಕರಿಸಿ ಪೂಜಿಸಿದರು. ಇದೇ ದಿನ ವಿಜಯದಶಮಿ. ಹಾಗಾಗಿ ಆಯುಧ ಪೂಜೆಯು ವಿಜಯದಶಮಿಯ ಒಂದು ಪೂರ್ವಭಾವಿ ಆಚರಣೆಯಾಗಿದೆ. ಇದು ಸತ್ಯದ ಜಯ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ಕೇವಲ ಪೌರಾಣಿಕ ಕಥೆಗಳು ಮಾತ್ರವಲ್ಲದೆ ಇತಿಹಾಸದಲ್ಲೂ ಆಯುಧ ಪೂಜೆಯ ಮಹತ್ವವನ್ನು ಕಾಣಬಹುದು. ಹಿಂದಿನ ರಾಜಮನೆತನಗಳು, ಸೇನಾಪತಿಗಳು ಯುದ್ಧಕ್ಕೆ ಹೋಗುವ ಮೊದಲು ತಮ್ಮ ಆಯುಧಗಳನ್ನು ಪೂಜಿಸುತ್ತಿದ್ದರು. ಮೈಸೂರಿನ ಅರಸರು, ಒಡೆಯರ್ ರಾಜವಂಶದವರು ಶತಮಾನಗಳಿಂದಲೂ ಆಯುಧ ಪೂಜೆಯನ್ನು ಸಂಭ್ರಮದಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಆಚರಣೆಯು ಅವರ ಶಕ್ತಿ ಮತ್ತು ವಿಜಯದ ಸಂಕೇತವಾಗಿತ್ತು. ಇಂದಿಗೂ ಮೈಸೂರು ದಸರಾದಲ್ಲಿ ಈ ಸಂಪ್ರದಾಯವನ್ನು ಕಾಣಬಹುದು. ಆಯುಧ ಪೂಜೆಯ ದಿನ ಬನ್ನಿ ಮರಕ್ಕೂ ವಿಶೇಷ ಮಹತ್ವವಿದೆ. ಬನ್ನಿ ಮರವು ಶುಭ ಮತ್ತು ವಿಜಯದ ಸಂಕೇತವಾಗಿದೆ. ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟ ಕಾರಣ ಬನ್ನಿ ಪೂಜೆಯು ಆಯುಧ ಪೂಜೆಯ ಅವಿಭಾಜ್ಯ ಅಂಗವಾಗಿದೆ. ಇಂದಿಗೂ ಅನೇಕ ಕಡೆಗಳಲ್ಲಿ ಬನ್ನಿ ಮರವನ್ನು ಪೂಜಿಸಿ ಅದರ ಎಲೆಗಳನ್ನು ವಿನಿಮಯ ಮಾಡಿಕೊಳ್ಳುವ ಸಂಪ್ರದಾಯವಿದೆ. ಆಯುಧ ಪೂಜೆಯನ್ನು ಹೇಗೆ ಆಚರಿಸಲಾಗುತ್ತದೆ ಮತ್ತು ಅದರ ಹಿಂದಿರುವ ಮಹತ್ವವೇನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಆಯುಧ ಪೂಜೆಯ ದಿನದಂದು ಜನರು ಬೆಳಿಗ್ಗೆ ಬೇಗ ಎದ್ದು ಶುಭ್ರವಾದ ಬಟ್ಟೆಗಳನ್ನು ಧರಿಸುತ್ತಾರೆ. ತಮ್ಮ ಕೆಲಸದ ಸ್ಥಳ, ಕಾರ್ಖಾನೆ, ಅಂಗಡಿ, ಕಚೇರಿ, ಮನೆ, ವಾಹನಗಳು ಹೀಗೆ ತಮ್ಮ ವೃತ್ತಿಗೆ ಸಂಬಂಧಿಸಿದ ಎಲ್ಲ ಉಪಕರಣಗಳನ್ನು ಸ್ವಚ್ಛಗೊಳಿಸುತ್ತಾರೆ. ನಂತರ ಅವುಗಳನ್ನು ಹೂವಿನ ಹಾರಗಳಿಂದ, ರಂಗೋಲಿಯಿಂದ, ಮಾವಿನ ಎಲೆಗಳಿಂದ ಅಲಂಕರಿಸುತ್ತಾರೆ.
ಪೂಜೆಗೆ ಮೊದಲು ಎಲ್ಲ ಉಪಕರಣಗಳ ಮೇಲೆ ಅರಿಶಿನ, ಕುಂಕುಮ, ಗಂಧ ಮತ್ತು ಹೂವುಗಳನ್ನು ಇಟ್ಟು ಪೂಜಿಸಲಾಗುತ್ತದೆ. ಕೆಲವರು ತಮ್ಮ ವಾಹನಗಳಿಗೆ ಬಾಳೆಕಂಬವನ್ನು ಕಟ್ಟಿ ನಿಂಬೆಹಣ್ಣುಗಳನ್ನು ಚಕ್ರಗಳ ಕೆಳಗೆ ಇಟ್ಟು ಅವುಗಳನ್ನು ಮೆಟ್ಟಿ ಸಾಗುತ್ತಾರೆ. ಇದು ಶುಭ ಸಂಕೇತ ಎಂದು ನಂಬಲಾಗಿದೆ. ದೇವರಿಗೆ ವಿಶೇಷವಾಗಿ ಸಿಹಿ ತಿಂಡಿಗಳು, ಪಂಚಕಜ್ಜಾಯ, ಹುಗ್ಗಿಯನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಮುಖ್ಯವಾಗಿ ಕುಂಬಳಕಾಯಿ, ತೆಂಗಿನಕಾಯಿ ಮತ್ತು ಬಾಳೆಹಣ್ಣುಗಳನ್ನು ಪೂಜೆಯಲ್ಲಿ ಬಳಸಲಾಗುತ್ತದೆ. ಕುಂಬಳಕಾಯಿಯನ್ನು ದುಷ್ಟಶಕ್ತಿಗಳ ನಿವಾರಣೆಯ ಸಂಕೇತವಾಗಿ ಒಡೆಯುವ ಸಂಪ್ರದಾಯವೂ ಇದೆ. ಈ ಪೂಜೆಯ ಮಹತ್ವವೆಂದರೆ ನಾವು ಮಾಡುವ ಕೆಲಸವನ್ನು, ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವ ಸಾಧನಗಳನ್ನು ಗೌರವಿಸುವುದು. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದರಲ್ಲಿ ಆಳವಾದ ತಾತ್ವಿಕ ಅರ್ಥವಿದೆ. ನಾವು ನಮ್ಮ ವೃತ್ತಿಯಲ್ಲಿ ಬಳಸುವ ಉಪಕರಣಗಳನ್ನು ಕೇವಲ ನಿರ್ಜೀವ ವಸ್ತುಗಳೆಂದು ನೋಡದೆ ಅವುಗಳ ಹಿಂದಿರುವ ಶಕ್ತಿಯನ್ನು ಗುರುತಿಸುವುದು, ಅವುಗಳಿಲ್ಲದೆ ನಮ್ಮ ಕೆಲಸ ಪೂರ್ಣವಾಗುವುದಿಲ್ಲ ಎಂಬುದನ್ನು ನೆನಪಿಸುವುದು. ಈ ದಿನದಂದು ನಮ್ಮ ಎಲ್ಲ ಸಾಧನಗಳಿಗೆ ಒಂದಿಷ್ಟು ವಿಶ್ರಾಂತಿ ನೀಡಿ ಅವುಗಳನ್ನು ಗೌರವಿಸಿ ಮುಂದಿನ ದಿನಗಳಲ್ಲಿ ಅವುಗಳ ಮೂಲಕ ಇನ್ನಷ್ಟು ಉತ್ತಮ ಕೆಲಸ ಮಾಡಲು ಪ್ರೇರಣೆ ಪಡೆಯುವುದು ಇದರ ಉದ್ದೇಶ. ಇದು ನಮ್ಮ ಶ್ರಮಕ್ಕೆ ಮತ್ತು ಕೌಶಲ್ಯಗಳಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ಸುಂದರ ಮಾರ್ಗವಾಗಿದೆ. ಆಯುಧ ಪೂಜೆಯು ನಮಗೆ ಒಂದು ಪ್ರಮುಖ ಸಂದೇಶವನ್ನು ನೀಡುತ್ತದೆ. ನಾವು ನಮ್ಮ ಜೀವನದಲ್ಲಿ ಸಾಧಿಸುವ ಪ್ರತಿಯೊಂದು ಯಶಸ್ಸಿಗೂ ನಮ್ಮ ಪರಿಶ್ರಮ, ನಮ್ಮ ಕೌಶಲ್ಯ ಮತ್ತು ನಾವು ಬಳಸುವ ಸಾಧನಗಳು ಅತ್ಯಂತ ಮುಖ್ಯ. ಅವುಗಳನ್ನು ಗೌರವಿಸುವುದು ಮತ್ತು ಅವುಗಳಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಈ ಹಬ್ಬವು ನಮ್ಮ ಕರ್ತವ್ಯ ನಿಷ್ಠೆ ಮತ್ತು ನಮ್ಮ ಕೆಲಸದ ಮೇಲಿನ ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ನೀವೆಲ್ಲರೂ ಈ ಆಯುಧ ಪೂಜೆಯ ಮಹತ್ವವನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಈ ಹಬ್ಬವು ನಿಮ್ಮೆಲ್ಲರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ತರಲಿ ಎಂದು ಹಾರೈಸುತ್ತೇನೆ. ನಿಮ್ಮ ಕೆಲಸ ಕಾರ್ಯಗಳು ಸದಾ ಯಶಸ್ಸನ್ನು ಕಾಣಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿಕರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಎಲ್ಲರಿಗೂ ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು.